Hello friends, welcome back to my channel. ಇವತ್ತಿನ Udyoga Express ಚಾನಲಲ್ಲಿ ನಿಮಗೆ ಹತ್ತು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಉದ್ಯೋಗಗಳು ಬೆಂಗಳೂರು, ಉಡುಪಿ, ಕುಂದಾಪುರ, ಮಣಿಪಾಲ, ಮಂಗಳೂರು ಕಡೆಯಲ್ಲಿ ಇರುವಂಥ ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಿದ್ದೀನಿ. ಹತ್ತು ಉದ್ಯೋಗಗಳು ಸ್ಕಿಪ್ ಮಾಡದೆ ನೋಡಬೇಕು. ಓಕೆ, ನಂಬರ್ ಕೂಡ ಪ್ರೊವೈಡ್ ಮಾಡ್ತೀನಿ, ನಂಬರ್ ನೋಟ್ ಮಾಡಿಕೊಂಡು ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಓಕೆ, ಹಾಗೆ ನಿಮಗೆ ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದರ ಜೊತೆಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆಂದರೆ ಅವರಿಗೂ ಕೆಲಸದ ಅಗತ್ಯ ಇದ್ದರೆ ಅವರು ಕೆಲಸಕ್ಕೆ ಕಾಲ್ ಮಾಡಿ ಅವರ ಕೆಲಸನ ಗಿಟ್ಟಿಸ್ಕೊಳ್ಳಿಕ್ಕೆ ನೀವು ಸಹಾಯ ಮಾಡಿ ಕೊಡ್ಬೋದು. ಓಕೆ, ಮೊದಲನೇದಾಗಿ Karnataka ದ ಇತರ ರಾಜ್ಯಗಳ ಹೊಸ ಉದ್ಯೋಗಾವಕಾಶಗಳು. ಮೊದಲನೇದಾಗಿ medical representative leading pharmaceutical company. Okay, Karnataka ದಲ್ಲಿ ಮಂಗಳೂರು, ದಾವಣಗೆರೆ, ಬೆಂಗಳೂರು ಮತ್ತು ತಮಿಳುನಾಡಲ್ಲಿ ಚೆನ್ನೈ, ತಿರುಚಿ, ಈರೋಡು ಮತ್ತು ಸೇಲಮಲ್ಲಿ ಆಂಧ್ರ ಪ್ರದೇಶ, ಅನಂತಪುರಂ ಮತ್ತು ಕೇರಳ, ಎರ್ನಾಕುಲಂ, ತೆಲಂಗಾಣ, ಹೈದರಾಬಾದು, ವೆಸ್ಟ್ ಬೆಂಗಾಲು, ಹೀಗೆ ಒಡಿಸ್ಸಾ, ಅಸ್ಸಾಂ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ ಎಲ್ಲ ಕಡೆ ನಿಮ್ಮದು ಮೆಡಿಕಲ್ ರೆಪ್ರೆಸೆಂಟೇಟಿವ್ಸ್ ಬೇಕಾಗಿದ್ದಾರೆ. ಓಕೆ, ಲೀಡಿಂಗ್ ಒಳ್ಳೆ ಕಂಪನಿ, ಫಾರ್ಮಾಸ್ಯೂಟಿಕಲ್ ಕಂಪನಿ, ಒಳ್ಳೆ ಕಂಪನಿ ಫ್ರೆಂಡ್ಸು. ಹಾಗಾಗಿ ನೀವು ಎಲಿಜಿಬಿಲಿಟಿ ಕೇಳಿದ್ದಾರೆ ಇಲ್ಲಿ. Education B S C, B pharma, D pharma ಆಗಿರಬೇಕು. ಮತ್ತು ಎಕ್ಸ್ಪೀರಿಯನ್ಸ್ ಇದ್ದವರು ಫ್ರೆಷರ್ಸ್ಗಳು ಇದು ಮಾಡ್ಬೋದು ಮತ್ತು ಎಕ್ಸ್ಪೀರಿಯನ್ಸ್ ಇಲ್ಲದವರು ಇದು ಮಾಡ್ಕೋಬೋದು, ಇಬ್ಬರು ಕೂಡ ಟ್ರೈ ಮಾಡ್ಬೋದು. Age below twenty eight years ಅಂತ ಹೇಳ್ತಿದ್ದಾರೆ. ಹಾಗೇನಿಲ್ಲ, ನೀವು ಕಾಂಟ್ಯಾಕ್ಟ್ ಮಾತಾಡ್ಕೊಂಡು ಕಾಂಟ್ಯಾಕ್ಟಲ್ಲಿ ಇದು ಮಾಡಿಕೊಂಡು ಡಿಸ್ಕಸ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಸ್ಯಾಲರಿ ಪ್ಯಾಕೇಜು ಫೋ ನಾಲ್ಕು ಲಕ್ಷಕ್ಕೂ ಹೆಚ್ಚು ಸ್ಯಾಲ್ರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಇನ್ಸೆಂಟಿವ್ಸ್ ಕೂಡ ಇದೆ, ಒಳ್ಳೆ ಸ್ಯಾಲ್ರಿ ಪ್ಯಾಕೇಜ್ ಇದೆ ಫ್ರೆಂಡ್ಸ್. ಹಾಗೆ ನಿಮಗೆ ಇದು ನಿಮಗೆ ಅಪ್ಲೈ ಮಾಡಲಿಕ್ಕೆ ಇದು ಇಷ್ಟವಿದ್ದರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾ ಇದ್ದೀನಿ ನೋಡಿ, ಆರು ಮೂರು ಐದು ಒಂದು ಏಳು ಒಂಬತ್ತು ಐದು ಮೂರು ಒಂದು ಆರು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರು ಮೂರು ಐದು ಒಂದು ಏಳು ಒಂಬತ್ತು ಐದು ಮೂರು ಒಂದು ಆರು. ಲೇಟೆಸ್ಟಾಗಿ ಒಬ್ಬರು ಕಮೆಂಟ್ ಮಾಡಿದ್ರು ಇದೇ ಪೋಸ್ಟ್ ಬೇಕಂತ ಹೇಳಿ, ಅವರಲ್ಲಿ ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಹಾಗೆ ಎರಡನೇ ಪೋಸ್ಟು ಕೇರ್ ಟೇಕರು ಬೇಕಂತ ಹೇಳಿದ್ದಾರೆ. ಇದು ಕುಂದಾಪುರದಲ್ಲಿ. ಓಕೆ, ಅವರ ತಾಯಿಯೊಂದಿಗೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಸ್ಟೇ ಆಗಿರ್ಬೋದು, ಇಲ್ಲ ಹನ್ನೆರಡು ಗಂಟೆ ತನಕ ಅವರು ಅವರಲ್ಲಿ ಇರ್ಬೋದು. ಏನಿಲ್ಲ, ಅವರಿಗೆ ಸಹಾಯ ಮಾಡುವಂಥ ಕೆಲಸ, ಅದು ಕೂಡ ಲೇಡೀಸ್ ಬೇಕು, ಯುವತಿಯರು ಸೇವಕಿ ಬೇಕಂತ ಹೇಳಿದ್ದಾರೆ. ಹಾಗಾಗಿ ನಿಮಗೆ ಇಷ್ಟ ಇದ್ದರೆ ಇದು ಕುಂದಾಪುರದ ತಲ್ಲೂರು ಬಳಿಯಲ್ಲಿ, ಆಸಕ್ತಿ ಇದ್ದರೆ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಎರಡು ನಂಬರನ್ನು ಕೊಡ್ತಾ ಇದ್ದೀನಿ, ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಕುಂದಾಪುರದ ತಲ್ಲೂರಲ್ಲಿ ಇದು ಅವರ ತಾಯಿಯನ್ನು ನೋಡ್ಕೊಳ್ಳಿಕ್ಕೆ ಸಹಾಯಕ್ಕೆ ಒಬ್ಬರು ಬೇಕಾಗಿದ್ದಾರೆ. ಒಂದೇ ಪೋಸ್ಟ್ ಇದೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಎಂಟು ಎರಡು ಎಂಟು ನಾಲ್ಕು ಏಳು ಸೊನ್ನೆ ಎಂಟು ಸೊನ್ನೆ ಸೊನ್ನೆ. ಓಕೆ, ಎರಡನೇ ನಂಬರು ಎಂಟು ಎಂಟು ಐದು ಸೊನ್ನೆ ಮೂರು ಐದು ಒಂದು ಐದು ಎಂಟು ಸೊನ್ನೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಂಟು ಎಂಟು ಎರಡು ಎಂಟು ನಾಲ್ಕು ಏಳು ಸೊನ್ನೆ ಎಂಟು ಸೊನ್ನೆ ಸೊನ್ನೆ. ಎರಡನೇ ನಂಬರು ಎಂಟು ಎಂಟು ಐದು ಸೊನ್ನೆ ಮೂರು ಐದು ಒಂದು ಐದು ಎಂಟು ಸೊನ್ನೆ. ಇವರು ಸುಹಾಸ್ ಪೂಜಾರಿ ಅಂತ, ಅವರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ಓಕೆ, ಹಾಗೆ ನಿಮಗೆ ಮೂರನೇ post work from home opportunity ಕೊಡ್ತಾ ಇದ್ದಾರೆ. ಇದರಲ್ಲಿ ಚಾಟ್ ಪ್ರೊಸೆಸ್ ಎಕ್ಸಿಕ್ಯೂಟಿವ್ ಇದೆ, ಎಚ್ ಆರ್ ರಿಕ್ರೂಟರ್ ಕೂಡ ಇದೆ. Work From Home ಅಂತ ಹೇಳಿದ್ದಾರೆ. ಚಾಟ್ ಪ್ರೊಸೆಸ್ ಎಕ್ಸಿಕ್ಯೂಟಿವ್ಗೆ ಕ್ವಾಲಿಫಿಕೇಶನ್ ಪಿ ಯು ಸಿ ಅಥವಾ ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಇದ್ರೂ ಸಾಕು, ಇಲ್ಲದಿದ್ರೂ ಸಾಕು ಅಂತ ಹೇಳಿದ್ದಾರೆ. ಸ್ಯಾಲರಿ ಇಪ್ಪತ್ತರಿಂದ ಇಪ್ಪತ್ತ ಏಳು ಸಾವಿರ ತನಕ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. Responsibility handle customer queries via chat and email ಮುಖಾಂತರ ನೀವು ಕಸ್ಟಮರ್ಗಳ ಇಮೇಲನ್ನು ಇದು ಮಾಡ್ಕೊಳ್ಳಿ, ರಿಸೀವ್ ಮಾಡೋದು ಮತ್ತು ಅವರಿಗೆ ಇಮೇಲ್ ಕಳಿಸುವಂಥ ಮೆ ಕೆಲಸ ನಿಮಗೆ. ಸರಿ, ನಿಮ್ಮ ಹತ್ರ ಲ್ಯಾಪ್ಟಾಪ್ ಇರಬೇಕು, ಲ್ಯಾಪ್ಟಾಪ್ ರಿಕ್ವೈರ್ಡ್ ಬೇಕಾಗುತ್ತೆ. ಹಾಗೆ ನಿಮಗೆ H R recruiter remote job ಇದೆ. ಕ್ವಾಲಿಫಿಕೇಷನು ಪಿ ಯು ಸಿ ಅಥವಾ ಡಿಗ್ರಿ ಅಂತ ಹೇಳಿದ್ದಾರೆ. ಸ್ಯಾಲರಿ ಇಪ್ಪತ್ತ ಎರಡು ಸಾವಿರದಿಂದ ಮೂವತ್ತ ಐದು ಸಾವಿರ ತನಕ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಮಿಡಿಯೇಟ್ ಜಾಯ್ನರ್ಸ್ ಪ್ರಿಪೇರ್ ಅಂತ ಹೇಳಿದ್ದಾರೆ. ತಕ್ಷಣವೇ ಜಾಯ್ನ್ ಆಗಕ್ಕೆ ರೆಡಿ ಇದ್ರೆ ನಿಮ್ಮನ್ನು ಜಾಯ್ನ್ ಮಾಡಲಾಗುತ್ತೆ. Work from home job, company provided portal access and leads. Okay, ಸರಿ. ಹಾಗಾದರೆ ನಿಮಗೆ ಇದು ಇಷ್ಟ ಇದ್ದರೆ ಉಂಟಲ್ಲ, ಕಾಂಟ್ಯಾಕ್ಟ್ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ರಘುನಂದನ್ ಎಚ್ ಆರ್ ಅವರು, ಅವರ ನಂಬರನ್ನು ನೋಟ್ ಮಾಡ್ಕೊಳ್ಳಿ. ಆರು ಮೂರು ಆರು ಎರಡು ಒಂಬತ್ತು ನಾಲ್ಕು ನಾಲ್ಕು ಒಂದು ಏಳು ಮೂರು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆರು ಮೂರು ಆರು ಎರಡು ಒಂಬತ್ತು ನಾಲ್ಕು ನಾಲ್ಕು ಒಂದು ಏಳು ಮೂರು. ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು, ಯಾವುದೇ ರೀತಿಯ ಅಭ್ಯಂತರ ಇಲ್ಲ. ಓಕೆ, ಹಾಗೆ ನಿಮಗೆ ನಾಲ್ಕನೆಯದಾಗಿ ಗೊಲಾಂಗಲ್ಲಿ ಗೊಲಾಂಗ್, ಜಾವಾ, ಪೈಥಾನ್ ಇಂಜಿನಿಯರ್ಸ್ ಬೇಕಾಗಿದ್ದಾರೆ. ಬ್ಯಾಚ್ ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದು ಪಾಸ್ಔಟ್ ಅಂತ ಹೇಳಿದ್ದಾರೆ. ಕಂಪನಿ ಹೆಸರು ಪುಡೋಟೆಕ್. Okay, position software engineer, freshers ಮಾತ್ರ ಬೇಕಂತ ಹೇಳಿದ್ದಾರೆ. ಓಕೆ, ಹಾಗೆ ನಿಮಗೆ ಈ ಕೆಲಸ ಇಷ್ಟ ಇದ್ರೆ ಉಂಟಲ್ಲ, ನಿಮಗೆ ನಂಬರ್ ಕೊಡ್ತೀನಿ, ಆ ನಂಬರ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬಹುದು. ನಿಮ್ಮ ಸಿ ವಿಯನ್ನು ಕಳಿಸಿ, ಇಲ್ಲ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನಂಬರನ್ನು ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಒಂದು ಎರಡು ಸೊನ್ನೆ ಆರು ಸೊನ್ನೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಎಂಟು ಒಂದು ಎರಡು ಸೊನ್ನೆ ಆರು ಸೊನ್ನೆ. ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಫ್ರೆಂಡ್ಸ್, ಒಳ್ಳೆ ಸ್ಯಾಲರಿ ಪ್ಯಾಕೇಜ್ ಇರುತ್ತೆ, ಹಾಗಾಗಿ ಮಿಸ್ ಮಾಡ್ಕೋಬೇಡಿ. ನಿಮಗೆ ಜಾವಾ, ಪೈಥಾನ್ ಇಂಜಿನಿಯರ್ಸ್, ಗೊಲಾಂಗ್ ಇದೆಲ್ಲ ಗೊತ್ತಿದ್ರೆ ನೀವು ಉಂಟಲ್ಲ, ನೀವೆಲ್ಲ ಸ್ಟಡಿ ಆಗಿದ್ರೆ ನೀವು ಇದು ಮಾಡೋದು, ಬಿ ಇ ಬಿ ಟೆಕ್ ಅವರೆಲ್ಲ ಗೊತ್ತಿರ್ತಾರೆ, ಅವರು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ಓಕೆ, ಹಾಗೆ ನಿಮಗೆ ಐದನೇ post direct company hiring, office process work position ಇದೆ. ಆಫೀಸ್ ಸ್ಟಾಫು ಮೇಲ್ ಮತ್ತು ಫಿಮೇಲ್ ಇಬ್ಬರು ಕೂಡ ಆಗ್ಬೋದು ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಷನ್ ಇದೆಲ್ಲ ಎನಿ ಪಾಸ್ ಫೇಲ್, ಅಂದರೆ ಹತ್ತನೇ ತರಗತಿ ಹನ್ನೆರಡನೇ ತರಗತಿ ಪಾಸ್ ಫೇಲ್ ಅಂತ ಹೇಳಿದ್ದಾರೆ. ಸ್ಯಾಲರಿ ನಿಮಗೆ ಇಪ್ಪತ್ತು ಸಾವಿರ ಹೆಚ್ಚು ಸ್ಯಾಲರಿ ಕೊಡ್ತಾರೆ ಮತ್ತು ಇನ್ಸೆಂಟಿವ್ ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ನಿಮಗೆ ಇದರಲ್ಲಿ ಕೆಲಸ ಮಾಡೋದಾದರೆ ಪಾರ್ಟ್ ಟೈಮ್ ಕೂಡ ಮಾಡ್ಬೋದು, ಫುಲ್ ಟೈಮ್ ಕ ಮಾತ್ರ ಮಾಡ್ಬೋದು. ನಿಮಗೆ part time, full time, work from home ಮೂರು ಕೂಡ ಆಪ್ಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಓಕೆ, ಸ್ಟೂಡೆಂಟ್ಗಳು ಕೆಲಸ ಮಾಡ್ಬೋದು. ಪಾರ್ಟ್ ಟೈಮ್ ಬೇಕಿದ್ರೆ ಪಾರ್ಟ್ ಟೈಮ್ ಮಾಡ್ಬೋದು, ಫುಲ್ ಟೈಮ್ ಬೇಕಿದ್ರೆ ಫುಲ್ ಟೈಮ್ ಮಾಡ್ಬೋದು. Work From Home ಆದರೆ ಮನೆಯಲ್ಲಿ ಕೂತು ಮಾಡ್ಬೋದು. ಎಕ್ಸ್ಪೀರಿಯನ್ಸು ಫ್ರೆಷರ್ಸು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರು ಇಬ್ಬರು ಕೂಡ ಬೇಕಂತ ಹೇಳಿದ್ದಾರೆ. Office staff, okay, direct company hiring. ಕೆಲಸ ಏನಂತ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಮಾತನಾಡ್ಕೊಳ್ಳಿ. ಓಕೆ, ಎಚ್ ಆರ್ ನಂಬರನ್ನು ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. ಓಕೆ, ನಿಮಗೆ ಕೆಲಸ direct company hiring, office staff, male ಅಂತ ಫೀಮೇಲ್. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಮೂರು ಎಂಟು ಸೊನ್ನೆ ಒಂಬತ್ತು ಮೂರು ಒಂದು ಒಂದು ಎರಡು ಒಂದು. ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಆರನೇ post female caretaker house maid required ಅಂತ ಹೇಳಿದ್ದಾರೆ. Take care of elders, do house work, cook, care of for children. ಮನೇಲಿ ಅಡುಗೆ ಮಾಡಬೇಕು, ಮನೆ ಕ್ಲೀನಿಂಗ್ ಮಾಡಬೇಕು, ಮತ್ತು ಮಕ್ಕ ಮಗುವನ್ನು ನೋಡ್ಕೋಬೇಕು. ಓಕೆ, ಕೇರ್ ಟೇಕರು. ಓಕೆ, ನೀವು ಅಲ್ಲಿ ಸ್ಟೇ ಆಗ್ಬೋದು. ಫೀಮೇಲು, ಮೇಲಲ್ಲ, ಫೀಮೇಲ್ ಬೇಕಂತ ಹೇಳಿದ್ದಾರೆ. ಫೀಮೇಲ್ ಕೇರ್ ಟೇಕರು ಸ್ಯಾಲರಿ ಹದಿನಾರು ಸಾವಿರದಿಂದ ಇಪ್ಪತ್ತು ಸಾವಿರ ತನಕ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಮುಖಾಂತರ ನಿಮ್ಮ ಸ್ಯಾಲರಿ ಪ್ಯಾಕೇಜನ್ನು ನೀವೇ ಡಿಸ್ಕಸ್ ಮಾಡ್ಕೊಳ್ಳಿ. ಓಕೆ, ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಎರಡು ಎಂಟು ಏಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಎರಡು ಎಂಟು ಏಳು, ಒಂಬತ್ತು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಏಳು ಎರಡು ಎಂಟು ಏಳು. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಏಳನೇ post hiring M S T technicians electrical, ತುಂಬ ಪೋಸ್ಟ್ ಅವೈಲೇಬಲ್ ಇದೆ. Payroll Sterling and Wilson Private Limited company, worklight Tibora Food Private Limited. Okay, location ಹೊಸ ರೋಡು, ಬೆಂಗಳೂರು ಅಂತ ಹೇಳಿದ್ದಾರೆ. Okay, qualification diploma, I T I electrical ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಫ್ರೆಷರ್ಸು ಕೂಡ ಅಥವಾ ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಇದ್ರೂ ಒಳ್ಳೆಯದು, ಪ್ರಾಧಾನ್ಯತೆ ಕೊಡ್ತಾರೆ. ಮತ್ತು ನಿಮಗೆ ಫುಡ್ ಅವೈಲೇಬಲ್ ಇದೆ, ಫುಡ್ ಕೊಡ್ತಾರೆ. E S I, P F, O T benefit ಎಲ್ಲನೂ ಇದೆ. ಇದರ ಜೊತೆಗೆ ನಿಮಗೆ ಸ್ಯಾಲರಿ ಹತ್ತೊಂಬತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ತನಕ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಓಕೆ, ಹಾಗಾದರೆ ನಿಮಗೆ ಕೆಲಸ ಇಷ್ಟ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಎಂಟು ಒಂದು ಎರಡು ಎರಡು ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಮೂರು ಒಂಬತ್ತು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಂಟು ಒಂದು ಎರಡು ಎರಡು ಸೊನ್ನೆ ನಾಲ್ಕು ಒಂಬತ್ತು ಒಂಬತ್ತು ಮೂರು ಒಂಬತ್ತು. ಈ ನಂಬರನ್ನು ಸಂಪರ್ಕಿಸ್ಬೋದು. ಇದು ಟೆಕ್ನಿಷಿಯನ್ ಎಲೆಕ್ಟ್ರಿಕಲ್. ಓಕೆ, ಒಳ್ಳೆ company friends, Sterling and Wilson Private Limited company. ನಿಮಗೆ ಇಷ್ಟ ಇದ್ದರೆ ಟ್ರೈ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಎಂಟನೇ ಪೋಸ್ಟು ಅವೈಲೇಬಲ್ ಇದೆ. Kitchen Helper ನೀಡಬೇಕಿದ್ದಾರೆ, North Indian cuisine. Okay, location J P Nagar, ಬೆಂಗಳೂರಿನಲ್ಲಿ Kitchen Helper ಬೇಕಾಗಿದ್ದಾರೆ. ಸ್ಯಾಲರಿ ಹದಿನೈದು ಸಾವಿರ ಸ್ಯಾಲರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಮತ್ತು benefit free stay and food, ನಿಮಗೆ ಅಲ್ಲಿ ಅಕೊಮಡೇಷನ್ ಕೊಡ್ತಾರೆ ಮತ್ತು ನಿಮಗೆ ಫುಡ್ಡು ಕೂಡ ಕೊಡ್ತಾರೆ. ಹದಿನೈದು ಸಾವಿರ ಸಂಬಳನ ಕೊಡ್ತಾರೆ. ತಕ್ಷಣವೇ ಜಾಯ್ನ್ ಆಗುವವರು ಇದು ಮಾಡ್ಬೋದು ಅಂತ ಹೇಳಿದ್ದಾರೆ. ಸರಿ, ನಿಮಗೆ ಇಷ್ಟ ಇದ್ದರೆ ಹೆಲ್ಪರ್ ಕೆಲಸ ಮಾಡಲಿಕ್ಕೆ ಜೆ ಪಿ ನಗರ ಬೆಂಗಳೂರಿನಲ್ಲಿ ಇಷ್ಟ ಇದ್ದರೆ ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ.
ಏಳು ಒಂಬತ್ತು ಏಳು ಐದು ಎಂಟು ಐದು ಒಂದು ಎರಡು ಐದು ನಾಲ್ಕು ಈ ನಂಬರನ್ನು ಸಂಪರ್ಕಿಸ್ಬೋದು. ಓಕೆ, ಹಾಗೆ ನಿಮಗೆ ಒಂಬತ್ತನೇ post hiring skilled helper staff Mangaluru on tech infinity service hub Pumpwell. Okay, position ಏನೆಲ್ಲ ಇದೆ ಅಂತ ಹೇಳ್ತೀನಿ. ಎಕ್ಸ್ಪೀರಿಯನ್ಸ್ ಎಲೆಕ್ಟ್ರಿಷಿಯನ್ ಬೇಕು, ಎಕ್ಸ್ಪೀರಿಯನ್ಸ್ ಆದ ಪ್ಲಂಬರ್ ಬೇಕು, ಎಲೆಕ್ಟ್ರಿಷಿಯನ್ ಹೆಲ್ಪರ್ ಬೇಕು, ಪ್ಲಂಬರ್ ಹೆಲ್ಪರ್ ಬೇಕು. ಸರಿ, ನಿಮಗೆ ಅಕಾಮಡೇಷನ್ ಕೊಡ್ತಾರೆ, ಮತ್ತು ನಿಮ್ಮ ಹತ್ರ ಗಾಡಿ ಇದ್ದರೆ ಫ್ಯೂಲ್ ಕೂಡ ಕೊಡ್ತಾರೆ, ಫ್ರೀ ಇಂಟರ್ನೆಟ್ ಮತ್ತು ಊಟ ಕೂಡ ಕೊಡ್ತಾರೆ, ಮತ್ತು ಒಳ್ಳೆ ಸ್ಯಾಲ್ರಿ ಕೂಡ ಕೊಡ್ತಾರೆ. ಸರಿ, ನಿಮಗೆ ಇಷ್ಟ ಇದ್ದರೆ ನಿಮಗೆ ಈ ಇಮೇಲ್ I D ಕೆಳಗೆ ಕಾಣ್ತಾ ಇರುವ ಇಮೇಲ್ I ಡಿಗೆ ಉಂಟಲ್ಲ, ನಿಮ್ಮ ಕಳಿಸಬೇಕು, ನಿಮ್ಮ ಇದನ್ನು ಸಿ ವಿಯನ್ನು ಕಳಿಸಿ. ಓಕೆ, ನಿಮಗೆ ಇಮೇಲ್ ಮುಖಾಂತರ ನಿಮಗೆ ರಿಪ್ಲೈ ಮಾಡ್ತಾರೆ. ನಂಬರ್ ಕೊಟ್ಟಿಲ್ಲ. On tech dot A M C at the rate Gmail dot com ಇಮೇಲ್ಗೆ ನೀವು ಸಿ ವಿಯನ್ನು ಕಳಿಸ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇದೇ ಇಮೇಲ್ಗೆ ನೀವು ಕಳಿಸಿದರೆ ಸಾಕು. ಓಕೆ, ಹಾಗೆ ನಿಮಗೆ ಹತ್ತನೇ post hiring smart distribution officer Reliance Central Insurance ಅಂತ ಹೇಳಿದ್ದಾರೆ. Location all over Karnataka, Karnataka ದ ಎಲ್ಲಿ ಬೇಕಾದರೂ ಯಾವ ಯಾರು ಬೇಕಾದರೂ ಇದು ಮಾಡ್ಬೋದು, ಟ್ರೈ ಮಾಡ್ಬೋದು. ಓಕೆ, ಕ್ವಾಲಿಫಿಕೇಷನ್ ಎನಿ ಗ್ರ್ಯಾಜುಯೇಷನ್ ಅಂತ ಹೇಳಿದ್ದಾರೆ. ಎಕ್ಸ್ಪೀರಿಯನ್ಸು ಒಂದರಿಂದ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇರಬೇಕು ಸೇಲ್ಸ್ ಫೀಲ್ಡಲ್ಲಿ. ಮತ್ತು ಸೇಲ್ಸ್ ಸ್ಯಾಲರಿ ಇದೆಯಲ್ಲ, ಬೇಸ್ಡ್ ಆನ್ ಎಕ್ಸ್ಪೀರಿಯನ್ಸ್, ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮಗೆ ಸ್ಯಾಲರಿ ಪ್ಯಾಕೇಜನ್ನು ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ಓಕೆ, ಜ ತಕ್ಷಣವೇ ಜಾಯ್ನ್ ಆಗಬೇಕಂತ ಹೇಳಿದ್ದಾರೆ. ಮತ್ತು ನಿಮಗೆ ಇಲ್ಲಿ ಸಿ ವಿಯನ್ನು ಕಳಿಸೋದಾದರೆ Seema dot Khan at net I Z E N engineering dot com. Okay, ಇದು ಇಮೇಲ್ಗೆ ನೀವು ಕಳಿಸ್ಬೋದು. ಇಲ್ಲಾಂದರೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, ಅದನ್ನು ಕೂಡ ಕೊಡ್ತಿದ್ದೀನಿ, ನೋಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ನಂಬರು ಒಂಬತ್ತು ಮೂರು ನಾಲ್ಕು ಒಂದು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಸೊನ್ನೆ ಏಳು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂಬತ್ತು ಮೂರು ನಾಲ್ಕು ಒಂದು ಒಂಬತ್ತು ಎಂಟು ಒಂಬತ್ತು ಒಂಬತ್ತು ಸೊನ್ನೆ ಏಳು ಈ ನಂಬರನ್ನು ಸಂಪರ್ಕಿಸಿ. ಫ್ರೆಂಡ್ಸ್, ಈ ಎಲ್ಲ ಪೋಸ್ಟ್ ಹತ್ತು ಪೋಸ್ಟ್ ನಿಮಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಇಲ್ಲಿ ನೋ ಅಪ್ಲಿಕೇಶನ್ ಫೀಸು, ಇಮಿಡಿಯೇಟಾಗಿ ಜಾಯ್ನ್ ಆಗಬೇಕಾಗುತ್ತೆ. ಫ್ರೆಶರ್ಸು ಕೂಡ ಟ್ರೈ ಮಾಡ್ಬೋದು. ಓಕೆ, ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಪ್ರೊವೈಡ್ ಮಾಡಿದ್ದೀನಿ. ಹಾಗೆ ನಿಮಗೆ ಯಾವುದೇ ರೀತಿಯ ಶುಲ್ಕ ಕೇಳಿದರೆ ನೀವು ಇದರಲ್ಲಿ ಕೊಡಬೇಕಾಗಿಲ್ಲ, ಯಾವುದೇ ರೀತಿಯ ಶುಲ್ಕಗಳಿಲ್ಲ. ನೀವು ಮಿಡ್ಲ್ ಮ್ಯಾನ್ ಇಲ್ಲದೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮುಖಾಂತರ ನೀವು ಕೆಲಸನ ಗಿಟ್ಟಿಸ್ಕೋಬೋದು. ಹಾಗಾಗಿ ಇಲ್ಲಿ ಒಂದು ಪೈಸೆನೂ ನೀವು ಇಲ್ಲಿ ಖರ್ಚು ಮಾಡುವಂಥ ಅಗತ್ಯನೇ ಇಲ್ಲ. ಓಕೆ ಫ್ರೆಂಡ್ಸ್, ಓಕೆ, ಹಾಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಪ್ಲೀಸ್. ಓಕೆ, ಹಾಗೆ ನಿಮಗೆ ಬೇರೆ ಉದ್ಯೋಗ ಬೇಕಿದ್ದರೆ ಅದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಉದ್ಯೋಗ ಇದ್ದಾಗ ನಾನು ಆ ಉದ್ಯೋಗದ ಬಗ್ಗೆ ವಿಡಿಯೋನ ಪೋಸ್ಟ್ ಮಾಡ್ತೀನಿ. ಓಕೆ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ Karnataka, ಜೈ ಭಾರತ್, ವಂದೇ ಮಾತರಂ.